ಕಣ್ಣು ಹೋಯಿತು, ಹೋದರೆ ಹೋಯಿತು ಅಂತ ಅವರು ಅದರ ಬಗ್ಗೆ ಹೆಚ್ಚು ಚಿಂತೆಯನ್ನು ಮಾಡಲಿಲ್ಲ. ಯಾರೋ ಹಗುರದ ಮಾತನಾಡಿದರು. ದಾರಿ ತೋರಿಸುವ ಗುರುಗಳು ಜಗತ್ತಿಗೆ ದಾರಿ ತೋರಿಸ್ಬೇಕಾದರು ಅವರಿಗೆ ಕಣ್ಣಿಲ್ಲ ಅನ್ನೋ ಥರ ಹಗುರದ ಮಾತಾಡಿದರು. ಆಗ ಅವರು ಆ ಕಣ್ಣನ್ನು ಮರಳಿ ಪಡ್ಕೊಳ್ತಾರೆ. ಅವರು ಹೋದ ಕಣ್ಣನ್ನು, ಮೈಲಿ ರೋಗದಿಂದ ಹೋದ ಕಣ್ಣನ್ನು ಮರಳಿ ಪಡ್ಕೊಳ್ತಾರೆ. ಕಣ್ಣಿಲ್ಲದೆ ಕಾಡಿನಲ್ಲಿ ಏಕಾಂಗಿಯಾಗಿ ಅವರು ತಪಸ್ಸೆಯನ್ನು ಆಚರಣೆ ಮಾಡ್ತಾರೆ. 3 ತಿಂಗಳಲ್ಲಿ ಅವರು ಹೋದ ಕಣ್ಣನ್ನು ಮರಳಿ ಪಡ್ಕೊಂಡು ವಾಪಸ್ ಬರ್ತಾರೆ ಅಲ್ಲಿಂದ. ಅಂಥವರು ಅಂತ ಕೊಡಚಾದ್ರಿ. ಯಾಕೆಂದರೆ ಕೊಲ್ಲೂರಿನಲ್ಲಿ ಏನು ಇವತ್ತು ಪೂಜಾ ಪದ್ಧತಿ ನಡೀತಾ ಇದೆ, ಅವರು ಅದು ಇವರಿಂದ ನಿರೂಪಿತ. ಅದು 33ನೇ ರಾಘವೇಶ್ವರ ಭಾರತಿಗಳು ಕೊಲ್ಲೂರಿನಲ್ಲಿ ಹೇಗೆ ಪೂಜೆ ನಡೀಬೇಕು ಅಂತ ನಿಯಮಿಸಿದವರು ಅಂತ. ಅದನ್ನು ಲಿಖಿತವಾಗಿ ಗ್ರಂಥ ರೂಪದಲ್ಲಿ ಲಭ್ಯ ಇದೆ ನೋಡಿ ಇವತ್ತು ಕೂಡ ಅಂತ. ಅಲ್ಲಿ ಪೂಜಾ ಪದ್ಧತಿ ಕೊಲ್ಲೂರಿನ ಅಮ್ಮ ಅವರಿಗೆ ಬಹಳ ಹತ್ತಿರ. ಹಾಗಾಗಿ ಕೊಡಚಾದ್ರಿಯನ್ನು ಕೂಡ ಕೊಲ್ಲೂರು ಅಮ್ಮನ ಮೂಲ ಸ್ಥಾನ ಅದು. ಅಲ್ಲಿ ಹೋಗಿ ತಪಸ್ಸು ಮಾಡಿ ಹೋದ ಕಣ್ಣನ್ನು ಮರಳಿ ಪಡೆದಂಥ ಒಬ್ಬ ಮಹನೀಯ, ಮಹಾಮಹಿಮ.